ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಈ ವಿಡಿಯೋದಲ್ಲಿ ನಾವು ನಿನ್ನೆ ಕಾರ್ಪೊರೇಟ್ ಆಕ್ಷನ್ ಅನೌನ್ಸ್ ಮಾಡಿರುವಂತಹ ಒಂದು ಕಂಪನಿಯ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈ ಕಂಪನಿ ನಿನ್ನೆ ಬೋನಸ್ ಶೇರ್ಗಳನ್ನ ಅನೌನ್ಸ್ ಮಾಡಿದೆ. ಮಾರ್ನಿಂಗ್ ವಿಡಿಯೋದಲ್ಲಿ ಇದನ್ನ ಬ್ರೀಫ್ ಆಗಿ ಕವರ್ ಮಾಡಿದ್ದೆ, ಪ್ರಶ್ನೆ ಕೂಡ ಮಾಡಿದ್ದೆ. ಇದ್ರ ಬಗ್ಗೆ ಡೀಟೇಲ್ ವಿಡಿಯೋ ಬೇಕು ಅಂತಂದ್ರೆ ತಿಳಿಸಿ ಅಂತ ತುಂಬಾ ಜನ ಅದಕ್ಕೆ ಪಾಸಿಟಿವ್ ಆಗಿ ರೆಸ್ಪಾಂಡ್ ಮಾಡಿದ್ರಿ. ಹಾಗಾಗಿ ಈ ವಿಡಿಯೋದಲ್ಲಿ ನಾವು ಆ ಕಂಪನಿಯ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಸ್ಟಾಕ್ ಅನ್ನ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರ, ಕಂಪನಿ ಯಾವುದು ಅಂತ ಬಹುಶಃ ತುಂಬಾ ಜನರಿಗೆ ಈಗಾಗಲೇ ಗೊತ್ತಾಗಿದೆ ಅಂದ್ಕೊಳ್ತೀನಿ. ನೋಡಬಹುದು, ಸ್ಕೈ ಗೋಲ್ಡ್ ಲಿಮಿಟೆಡ್ ಇವತ್ತು 5% ಲೋಯರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಒಳ್ಳೆ ಅನೌನ್ಸ್ಮೆಂಟ್ ನ ನಂತರ ಕೂಡ ಸ್ಟಾಕ್ ಅಲ್ಲಿ ಪಾಸಿಟಿವ್ ರಿಯಾಕ್ಷನ್ ಏನ್ ಬಂದಿಲ್ಲ. 5% ನೆಗೆಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಒಂದು ಸ್ಮಾಲ್ ಕ್ಯಾಪ್ ಕಂಪನಿ, 5,400 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ನಾವು ಲಾಸ್ಟ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 6 ಮಂತ್ಸ್ ಅಲ್ಲಿ ನೋಡಬಹುದು ಮೋರ್ ದನ್ 200% ಅಪ್ ಆಗಿದೆ. ಒಬ್ವಿಯಸ್ಲಿ ಈಗಾಗಲೇ ಹೈ ಅಲ್ಲಿ ಇದೆ ಸ್ಟಾಕ್. ಸೊ ಈಗ ನಾವು ಇದೇ ರೀತಿ 200% ಅಥವಾ 100% ರಿಟರ್ನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡೋದು ತಪ್ಪಾಗ್ಬೋದು. ಯಾಕಂದ್ರೆ ಈಗಾಗಲೇ ಸಾಕಷ್ಟು ರನ್ ಅಪ್ ಈ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ ಕೇಸ್ ನಾವು 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 297% ರಿಟರ್ನ್ಸ್ 1 ಇಯರ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಾವು ನೋಡಬಹುದು, ಡಿಸೆಂಬರ್ 2023ರಿಂದ ಟಿಲ್ ಏಪ್ರಿಲ್ 2024, ಅಂದ್ರೆ ಡಿಸೆಂಬರ್ 7ನೇ ತಾರೀಕಿಂದ ಏಪ್ರಿಲ್ 26 ಅಂತಂದ್ರೆ ಡಿಸೆಂಬರ್, ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಅಂದ್ರೆ 5 ತಿಂಗಳು ಈ ಸ್ಟಾಕ್ ಎಲ್ಲಿತ್ತು ಅಲ್ಲೇ ಇತ್ತು. ಹಂಗ್ ನೋಡಿದ್ರೆ ಡೌನ್ ಅಲ್ಲೇ ಇತ್ತು ಸ್ಟಾಕ್. ಬಟ್ ಆ ನಂತರ ನೋಡ್ಬೋದು ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ಅಂತ. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ನೀವು ಯಾವುದೇ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿ, ಕಂಪನಿಯ ಫಂಡಮೆಂಟಲ್ಸ್ ಚೆನ್ನಾಗಿದೆ ಅಂತಂದ್ರೆ ಈ ರೀತಿ ಕನ್ಸಾಲಿಡೇಟ್ ಆಗಿರುತ್ತಲ್ಲ, ಅದು ರೈಟ್ ಟೈಮ್ ಅಂತಾನೆ ಹೇಳ್ಬೋದು ಬೈ ಮಾಡಕ್ಕೆ. ಯಾಕಂದ್ರೆ ಯಾವಾಗ್ಲೂ ಒಂದ್ ಕಡೆ ರ್ಯಾಲಿ ಬರುತ್ತೆ. ಇಲ್ಲಿ ದೊಡ್ಡ ಪ್ರಮಾಣದ ಡೌನ್ ಫಾಲ್ ಕೂಡ ಬಂದಿಲ್ಲ. ಇನ್ ಕೇಸ್ ನಾವು ಇದನ್ನ ಕ್ಯಾಲ್ಕುಲೇಟ್ ಮಾಡಿದ್ರೆ ಅರೌಂಡ್ 20-25%, ಒಂದು ಸ್ಮಾಲ್ ಕ್ಯಾಪ್ ಕಂಪನಿಗೆ 25% ನಾರ್ಮಲ್ ಕರೆಕ್ಷನ್ ಅಂದ್ರೆ ಆಲ್ಮೋಸ್ಟ್ ಸೇಮ್ ರೇಂಜ್ ಅಲ್ಲೇ ಟ್ರೇಡ್ ಆಗಿದೆ 5 ತಿಂಗಳು. ಆ ನಂತರ ಒಂದು ರನ್ ಅಪ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ ಕೇಸ್ ನಾವು ಈ ಲೋ ಇಂದ ಕ್ಯಾಲ್ಕುಲೇಟ್ ಮಾಡಿದ್ರು ಕೂಡ ನೋಡ್ಬೋದು, ಈಗಲೂ ಕೂಡ 258% ಅಪ್ ಅಲ್ಲಿ ಇದೆ. ನಾವು ಓಪನಿಂಗ್ ಅನ್ನ ಬಿಟ್ಟರು ಕೂಡ. ಸೊ ಕನ್ಸಾಲಿಡೇಷನ್ ಫೇಸ್ ಬೆಸ್ಟ್. ನೀವು ಯಾವುದೇ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿ, ಬಟ್ ಫಂಡಮೆಂಟಲ್ಸ್ ಚೆನ್ನಾಗಿರ್ಬೇಕು. ಹಾಗಿದ್ರೆ ಮಾತ್ರ. ನೀವು ಫಂಡಮೆಂಟಲಿ ವೀಕ್ ಇರುವಂತಹ ಕಂಪನಿಯಲ್ಲಿ ಸೇಮ್ ರೇಂಜ್ ಅಲ್ಲಿ ಇದೆ, ಕನ್ಸಾಲಿಡೇಟ್ ಆಗಿದೆ ಅಂತ ಇನ್ವೆಸ್ಟ್ ಮಾಡಿದ್ರೆ ಅಲ್ಲಿ ಜೀವನ ಪೂರ್ತಿ ಕಾದ್ರೂ ಈ ರೀತಿಯ ರ್ಯಾಲಿ ಬರದೇ ಇರಬಹುದು. ಹಾಗಾಗಿ ಕಂಪನಿಯ ಫಂಡಮೆಂಟಲ್ಸ್ ಮ್ಯಾಟರ್ ಆಗುತ್ತೆ. ಇನ್ ಕೇಸ್ ನಾವು 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 4000% ರ್ಯಾಲಿ ಈ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, 2018ರ ಅಕ್ಟೋಬರ್ ಇಂದ ಚಾರ್ಟ್ ಅವೈಲೇಬಲ್ ಇದೆ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಕೊಟ್ಟಿದೆ. ಹಾಗಾದ್ರೆ ಕಂಪನಿ ಬೋನಸ್ ಬಗ್ಗೆ ಯಾವ ರೀತಿ ಡಿಸಿಷನ್ ತಗೊಂಡಿದೆ, ಆ ವಿಚಾರವನ್ನ ನಾವು ನೋಡೋಣ. ಅದಕ್ಕಿಂತ ಮುಂಚೆ ನೋಡಬಹುದು, ನಿನ್ನೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಈ ಅನೌನ್ಸ್ಮೆಂಟ್ ಬಂದಿದೆ. 19:23 ರಾತ್ರಿ 7:30 ಸುಮಾರಿಗೆ ಕಂಪನಿ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಕಂಪನಿ ಏನ್ ಡಿಸಿಷನ್ ತಗೊಂಡಿದೆ ಅಂತ ನೋಡಿದ್ರೆ ನೋಡಬಹುದು, considered and approved the issuance of bonus equity shares in the proportion of 9:1. 9 new bonus fully paid up equity share of ₹10 each for every one existing paid up equity share of ₹10. ಅಂದ್ರೆ ನಿಮ್ಮ ಹತ್ರ ಒಂದು ಶೇರ್ ಇದ್ರೆ 9 ಶೇರ್ಗಳನ್ನ ಕಂಪನಿ ಬೋನಸ್ ಆಗಿ ಕೊಡುವಂತ ನಿರ್ಧಾರವನ್ನ ಮಾಡಿದೆ.
ಅಂದ್ರೆ ಒಂದು ಶೇರ್ ಇದ್ರೆ ಟೋಟಲ್ 10 ಶೇರ್ಗಳಾಗುತ್ತೆ. ಇನ್ ಕೇಸ್ 10 ಇದ್ರೆ 100 ಶೇರ್ಗಳಾಗುತ್ತೆ, 100 ಇದ್ರೆ 1000 ಶೇರ್ಗಳಾಗುತ್ತೆ. ಈ ಪ್ರಪೋರ್ಷನೇಟ್ ಅಲ್ಲಿ ಕಂಪನಿ ಬೋನಸ್ ಅನ್ನ ಕೊಡುವಂತ ನಿರ್ಧಾರವನ್ನ ಮಾಡಿದೆ. ಬಟ್ ಈ ನಿರ್ಧಾರದ ನಂತರ ಕೂಡ ಸ್ಟಾಕ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಖಂಡಿತ ಇದು ಒಳ್ಳೆ ಕರೆಕ್ಷನ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಈಗಾಗಲೇ ಸ್ಟಾಕ್ ಸಾಕಷ್ಟು ರ್ಯಾಲಿ ಹೋಗಿದೆ. ಹಾಗಾಗಿ ಒಂದಷ್ಟು ಡೌನ್ ಆದ್ರೆ ಬೈ ಮಾಡೋಕು ಕೂಡ ಕಾನ್ಫಿಡೆನ್ಸ್ ಅನ್ನ ತರುತ್ತೆ ಒಳ್ಳೆ ವ್ಯಾಲ್ಯೂಯೇಷನ್ ಅಲ್ಲಿ. ಹಾಗಾದ್ರೆ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ? ಹೆಸರಲ್ಲೇ ಇದೆ ಗೋಲ್ಡ್ ಅಂತ. ಗೋಲ್ಡ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ ನೋಡಬಹುದು. ಕಲೆಕ್ಷನ್ಸ್ ಗೆ ಬಂದ್ರೆ ಲಕ್ಸುರಿ ಕಲೆಕ್ಷನ್ ಹೊಂದಿರುವಂತ ಕಂಪನಿ ಇದು. ನೋಡಬಹುದು, "Celebration of beauty, sophistication and individuality. Discover the magic of Sky Gold." ಸಾಕಷ್ಟು ಪ್ರಾಡಕ್ಟ್ಸ್ ಇದೆ, ಲಕ್ಸುರಿಯಸ್ ಪ್ರಾಡಕ್ಟ್ಸ್ ಅಂತಾನೆ ಹೇಳ್ಬೋದು. ಇವುಗಳನ್ನ ಮಾರಾಟ ಮಾಡುವಂತ ಕಂಪನಿ. ಪ್ರಮೋಟರ್ಸ್ ಬಗ್ಗೆ ಮಾಹಿತಿ ಇದೆ. ಹಿಂದೆ ಒಂದ್ಸಲ ನಾನು ಸ್ಟಾಕ್ ಬಗ್ಗೆ ಕವರ್ ಮಾಡಿದ್ದೆ. ರೀಸೆಂಟ್ ಆಗಿ, ತುಂಬಾ ದಿನ ಏನಾಗಿಲ್ಲ ಕವರ್ ಮಾಡಿ. ಜೊತೆಗೆ ಆಗಾಗ ನ್ಯೂಸ್ ಬಂದಾಗಲೂ ಕೂಡ ನಾನು ಕವರ್ ಮಾಡಿದ್ದೀನಿ. ನಂತರ ಕಂಪನಿಯ ಬ್ಯಾಲೆನ್ಸ್ ಶೀಟ್ಗೆ ಬಂದ್ರೆ, ಬ್ಯಾಲೆನ್ಸ್ ಶೀಟ್ ಅಲ್ಲಿ ನೋಡಬಹುದು, 225 ಕೋಟಿ ರಿಸರ್ವ್ಸ್ ಇದೆ. ಲಾಸ್ಟ್ 5 ಇಯರ್ಸ್ ಅಲ್ಲಿ 42, 46, 63, 87, ಈಗ 225. ಕನ್ಸಿಸ್ಟೆಂಟ್ ಆಗಿ ರಿಸರ್ವ್ಸ್ ಜಾಸ್ತಿ ಆಗ್ತಾ ಇದೆ. ಹಾಗೆ ಲಾಂಗ್ ಟರ್ಮ್ ಬಾರೋಯಿಂಗ್ಸ್ ಗೆ ಬಂದ್ರೆ 17.63 ಕ್ರೋರ್ ಸಾಲ ಕೂಡ ಇದೆ ಕಂಪನಿಯಲ್ಲಿ. ಬಟ್ ತುಂಬಾ ದೊಡ್ಡ ಮಟ್ಟದ ಸಾಲ ಏನಲ್ಲ, 17 ಅಥವಾ 17.5 ಕೋಟಿ ಸಾಲ ಇದೆ. ನಂತರ ಲಾಂಗ್ ಟರ್ಮ್ ಆಯ್ತು. ಶಾರ್ಟ್ ಟರ್ಮ್ಗೆ ಬಂದ್ರೆ 281 ಕೋಟಿ ಸಾಲ ಇದೆ ಶಾರ್ಟ್ ಟರ್ಮ್ ಅಲ್ಲಿ. ಸೊ ಶಾರ್ಟ್ ಟರ್ಮ್ ಅಷ್ಟು ಮ್ಯಾಟರ್ ಆಗೋದಿಲ್ಲ, ನಾನು ಈ ಹಿಂದೆ ಸಾಕಷ್ಟು ಸಲ ಹೇಳಿದ್ದೀನಿ. ಲಾಂಗ್ ಟರ್ಮ್ ಸಾಲ ಮ್ಯಾಟರ್ ಆಗುತ್ತೆ. ಬಟ್ ಶಾರ್ಟ್ ಟರ್ಮ್ ಸಾಲ ಇದ್ರೂ ಕೂಡ ಅದು ಕಂಪನಿಯ ಮಾರ್ಜಿನ್ಸ್ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ. ಯಾಕಂದ್ರೆ ಇಂಟ್ರೆಸ್ಟ್ ಪೇ ಮಾಡಬೇಕಾಗುತ್ತೆ, ಶಾರ್ಟ್ ಟರ್ಮ್ ಆಗ್ಲಿ ಲಾಂಗ್ ಟರ್ಮ್ ಆಗ್ಲಿ. But short term within one year clear ಮಾಡಬೇಕಾಗಿರುತ್ತೆ, long term over the years ಇರುತ್ತೆ. ಆ ಒಂದು ಡಿಫರೆನ್ಸ್ ಇದ್ದೇ ಇರುತ್ತೆ. ಇನ್ನು ಕಂಪನಿಯ ಕ್ಯಾಶ್ ಅಂಡ್ ಕ್ಯಾಶ್ ಎಕ್ವಿವೆಲೆಂಟ್ಸ್ ನೋಡಿದ್ರೆ 76 ಕೋಟಿ ಕ್ಯಾಶ್ ಇದೆ ಕಂಪನಿಯ ಕೈಲಿ. ಬ್ಯಾಲೆನ್ಸ್ ಶೀಟ್ ಓಕೆ, ಒಂದಷ್ಟು ಸಾಲ ಇದೆ. ಅದನ್ನ ಬಿಟ್ರೆ ಬ್ಯಾಲೆನ್ಸ್ ಶೀಟ್ ಡಿಸೆಂಟ್ ಇದೆ ಅಂತಾನೆ ಹೇಳ್ಬೋದು ಕಂಪನಿಯದ್ದು. ನಂತರ ನಾವು ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅನ್ನ ನೋಡೋದಾದ್ರೆ ನೋಡ್ಬೋದು, ಸೇಲ್ಸ್ ಅಲ್ಲಿ 2022ರಿಂದ ಇಲ್ಲಿ ಮಾಹಿತಿ ಇದೆ. 786 ಕೋಟಿ, 1154, 1745, ಈಗ TTM ಅಲ್ಲಿ 2466 ಕೋಟಿ ಇದೆ. ಅಂದ್ರೆ 2022ರಿಂದ ಕಂಪನಿ ಕನ್ಸಿಸ್ಟೆಂಟ್ ಆಗಿ ತನ್ನ ಬಿಸ್ನೆಸ್ ಅನ್ನ ಇಂಪ್ರೂವ್ ಮಾಡ್ಕೊಂಡಿದೆ. ಆಪರೇಟಿಂಗ್ ಪ್ರಾಫಿಟ್ ಕೂಡ ಚೆನ್ನಾಗಿದೆ ನೋಡಬಹುದು, 20, 37, 78, 119. Low margin business. OPM ನೋಡಬಹುದು, ಜಸ್ಟ್ ಸಿಂಗಲ್ ಡಿಜಿಟ್ ಅಲ್ಲಿ ನೋಡ್ಲಿಕ್ಕೆ ಕಾಣ್ತಾ ಇದೆ. ಇನ್ನು ನೆಟ್ ಪ್ರಾಫಿಟ್ ವಿಚಾರಕ್ಕೆ ಬಂದ್ರೆ 17 ಕೋಟಿ 2022ರಲ್ಲಿ, ಆನಂತರ 19, 40, ಈಗ 80 ಕೋಟಿ ತಲುಪಿದೆ ಕಂಪನಿಯ ನೆಟ್ ಪ್ರಾಫಿಟ್ TTM ಅಲ್ಲಿ. ಇನ್ನು return on equity just last year ಮಾತ್ರ ಅವೈಲೇಬಲ್ ಇದೆ, 23% ಇದೆ, ಚೆನ್ನಾಗಿದೆ. CAGR up to 5 years available ಇದೆ, ತುಂಬಾ ಚೆನ್ನಾಗಿದೆ. ಹಾಗೆ ಪ್ರಾಫಿಟ್ ಗ್ರೋತ್ ಕೂಡ TTM ಮಾತ್ರ ಅವೈಲೇಬಲ್ ಇದೆ, 165%. ಸೇಲ್ಸ್ ಗ್ರೋತ್ ಕೂಡ TTM available ಇದೆ, 88%. 3 years, 5 years ಇಲ್ಲಿ ಅವೈಲೇಬಲ್ ಇಲ್ಲ, because ಇಲ್ಲಿ ಡೇಟಾ ಅಪ್ಡೇಟ್ ಆಗಿಲ್ಲ, ಹಾಗಾಗಿ ಅಲ್ಲಿ ಅವೈಲೇಬಲ್ ಇಲ್ಲ ಅಂತಾನೆ ಹೇಳ್ಬೋದು. ಇನ್ನು ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ 58% ಪ್ರಮೋಟರ್ ಹೋಲ್ಡಿಂಗ್ ಇದೆ. ಇತ್ತೀಚೆಗೆ ಅಂದ್ರೆ QIP ಮೂಲಕ ಪ್ರಮೋಟರ್ಸ್ ಒಂದಷ್ಟು ಹೋಲ್ಡಿಂಗ್ ಅನ್ನ ಸೆಲ್ ಮಾಡಿದ್ದಾರೆ. ಹಾಗಾಗಿ ಕಡಿಮೆ ಆಗಿದೆ. FIIs, DIIs ನೋಡಬಹುದು, ಸ್ಟೇಕ್ ರೈಸ್ ಆಗಿದೆ. Because QIP launch ಮಾಡಿತ್ತಲ್ಲ, ಇನ್ಸ್ಟಿಟ್ಯೂಷನ್ಸ್ QIP ನಲ್ಲಿ ಪಾರ್ಟಿಸಿಪೇಟ್ ಮಾಡೋದು. ಹಾಗಾಗಿ ಅವರು ಶೇರ್ಗಳನ್ನ ತಗೊಂಡಿದ್ದಾರೆ. 1.38% FIIs ಇದ್ದಾರೆ ಈಗ. DIIs 6.31% ಇದ್ದಾರೆ. ಪಬ್ಲಿಕ್ 34% ಇದ್ದಾರೆ. So decent share holding pattern ಅಂತ ಖಂಡಿತ ಹೇಳಲಿಕ್ಕೆ ಆಗೋದಿಲ್ಲ. ಇದೊಂದು ಸಣ್ಣ ಕಂಪನಿ ಆಗಿರೋದ್ರಿಂದ FIIs, DIIs participation ತುಂಬಾ ಕಡಿಮೆ ಇರುತ್ತೆ. ಅರೌಂಡ್ 7.5% ಇದ್ದಾರೆ. ಈಗಲೂ ಕೂಡ ಡಿಸೆಂಟ್ ಇದೆ. ಬಟ್ ಸ್ಟಿಲ್ ಕಂಪನಿ ಸಾಕಷ್ಟು ದೂರ ಹೋಗ್ಬೇಕಾಗಿದೆ ಅಂತಾನೆ ಹೇಳ್ಬೋದು ಇದನ್ನ ನೋಡಿದ್ರೆ. ಇನ್ನು ಕಂಪನಿಯ ಪೀರ್ ಸೆಗ್ಮೆಂಟ್ಗೆ ಬಂದ್ರೆ ದೊಡ್ಡ ದೊಡ್ಡ ಕಂಪನಿಗಳು ಇದರ ಕಾಂಪಿಟೇಟರ್ಸ್. ಟೈಟನ್ ಇದೆ, ಕಲ್ಯಾಣ್ ಜುವೆಲರ್ಸ್ ಇದೆ, ಇತ್ತೀಚೆಗೆ ಲಿಸ್ಟ್ ಆದಂತ PN Gadgil jewellers ಇದೆ, ಸೆನ್ಕೋ ಗೋಲ್ಡ್, PC jeweller, Rajesh exports, Thangamayil jewellers, ಇವೆಲ್ಲಾನು ಕೂಡ ಕಂಪನಿಯ ಕಾಂಪಿಟೇಟರ್ಸ್ ನೋಡಬಹುದು. ಇವುಗಳಿಗೆ ಹೋಲಿಸಿದ್ರೆ ಕಂಪನಿ ತುಂಬಾ ಸಣ್ಣ ಕಂಪನಿ ನೋಡಬಹುದು. ಬರೀ 5400 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು ಸ್ಕೈ ಗೋಲ್ಡ್. ಬಟ್ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಚೆನ್ನಾಗಿದೆ, ಅದರಲ್ಲಿ ಏನು ಡೌಟ್ ಇಲ್ಲ. ಜೊತೆಗೆ ಇಂಪ್ರೂವ್ ಆಗ್ತಿದೆ. ನಾವು ಇತ್ತೀಚಿನ ಪರ್ಫಾರ್ಮೆನ್ಸ್ ಅನ್ನ ಒಂದ್ಸಲ ನೋಡೋಣ, ಕ್ವಾರ್ಟರ್ಲಿ ಪರ್ಫಾರ್ಮೆನ್ಸ್ ಅನ್ನ. ಇಲ್ಲೂ ಕೂಡ ನೋಡಬಹುದು, ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ರೆವಿನ್ಯೂ ವೈಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಹಾಗೆ ಆಪರೇಟಿಂಗ್ ಪ್ರಾಫಿಟ್ ಅಲ್ಲೂ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಎರಡು ಕಡೆ. ನಂತರ ನೆಟ್ ಪ್ರಾಫಿಟ್ ವಿಚಾರಕ್ಕೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು, 21 ಕೋಟಿಯಿಂದ 37 ಕೋಟಿಗೆ ಹೋಗಿದೆ. ಹಿಂದಿನ ವರ್ಷ ಬರೀ 7 ಕೋಟಿ ಇತ್ತು. ಇಲ್ಲೂ ಕೂಡ ಒಳ್ಳೆ ಇಂಪ್ರೂವ್ಮೆಂಟ್ ಕಂಪನಿಯಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಅದನ್ನ ಕ್ಲಿಯರ್ ಆಗಿ ನಾವಿಲ್ಲಿ ಅಬ್ಸರ್ವ್ ಮಾಡಬಹುದು. ಇನ್ನು ಕಂಪನಿ B2B model ಅಲ್ಲಿ ಕೆಲಸ ಮಾಡುತ್ತೆ. ಅಂದ್ರೆ ಕಂಪನಿ ಡೈರೆಕ್ಟ್ ಕನ್ಸ್ಯೂಮರ್ಸ್ಗೆ ಸೆಲ್ ಮಾಡೋದಿಲ್ಲ, ಕಂಪನಿ ರಿಟೇಲ್ ಸ್ಟೋರ್ಸ್ ಗಳಿಗೆ ಸೆಲ್ ಮಾಡುತ್ತೆ, ರಿಟೇಲರ್ಸ್ ಕನ್ಸ್ಯೂಮರ್ಸ್ಗೆ ಸೆಲ್ ಮಾಡ್ತಾರೆ. B2B business model, business to business ನೋಡಬಹುದು. Business of designing, manufacturing and marketing gold jewellery. So mainly 22 carat gold jewellery segment ಅಲ್ಲಿ ಕಂಪನಿ ಕೆಲಸ ಮಾಡುತ್ತೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು. ಹಾಗೆ ನಾವು ಕಂಪನಿಯ ವ್ಯಾಲ್ಯೂಯೇಷನ್ ನೋಡೋದಾದ್ರೆ ಸ್ಟಾಕ್ PE 68 ಇದೆ, ಇಂಡಸ್ಟ್ರಿ PE 40 ಇದೆ. ಇಂಡಸ್ಟ್ರಿ PE ಗೆ ಹೋಲಿಸಿದ್ರೆ ಖಂಡಿತ ಓವರ್ ವ್ಯಾಲ್ಯೂಡ್ ಆಗಿದೆ. ಅದನ್ನ ಕ್ಲಿಯರ್ ಆಗಿ ನಾವು ಇಲ್ಲಿ ನೋಡಬಹುದು. ಹಾಗಾಗಿ ಈಗ ಏನು ಕರೆಕ್ಷನ್ ಕಂಡು ಬಂದಿದೆ, ನಿನ್ನೆ 5%, ಇವತ್ತು 5%, ಅದು ಖಂಡಿತ ಹೆಲ್ದಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಒಬ್ವಿಯಸ್ಲಿ ಸ್ಟಾಕ್ ಡೌನ್ ಆದ್ರೆ ಅದರ ವ್ಯಾಲ್ಯೂಯೇಷನ್ ಕೂಡ ಡೌನ್ ಆಗುತ್ತೆ. ಇವಾಗ ನಮ್ಗೆ ಇನ್ನು ಅಡ್ವಾಂಟೇಜ್, ಒಳ್ಳೆ ಸ್ಟಾಕ್ ಅನ್ನ ಕಡಿಮೆ ವ್ಯಾಲ್ಯೂಯೇಷನ್ ಅಲ್ಲಿ ಡಿಸ್ಕೌಂಟ್ ಅಲ್ಲಿ ಬೈ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಆ ನಿಟ್ಟಿನಲ್ಲೂ ಕೂಡ ಈ ಕರೆಕ್ಷನ್ ಅನ್ನ ಖಂಡಿತ ಹೆಲ್ದಿ ಕರೆಕ್ಷನ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಿಯರ್ಲಿ 300% ಅಪ್ ಆಗಿರುವಂತಹ ಸ್ಟಾಕ್ ಒಂದಲ್ಲ ಒಂದ್ ಕಡೆ ಕರೆಕ್ಷನ್ ಆಗ್ಬೇಕು. ಕರೆಕ್ಷನ್ ಆದ್ರೆ ಸ್ಟೆಬಿಲಿಟಿಯನ್ನ ನೋಡ್ಲಿಕ್ಕೆ ಸಿಗೋದು ಕೂಡ. ಹಾಗಾಗಿ ನೋಡೋಣ ಎಷ್ಟರವರೆಗೂ ಡೌನ್ ಆಗುತ್ತೆ ಅಂತ. ಬೇಕಿದ್ರೆ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಳಿ. ಅಟ್ಲೀಸ್ಟ್ ಒಂದು 20-30% ಕರೆಕ್ಷನ್ ಟಾರ್ಗೆಟ್ ಇಟ್ಕೊಂಡಿರಿ. ಆನಂತರ ಬೇಕಿದ್ರೆ ಒಂದಷ್ಟು ಕ್ವಾಂಟಿಟೀಸ್ ಬೈ ಮಾಡಬಹುದು. ಬಟ್ ನಾನು ರೆಕಮೆಂಡ್ ಮಾಡ್ತಿಲ್ಲ ನಿಮ್ಗೆ. ಕಂಪನಿಯನ್ನ ಸ್ಟಡಿ ಮಾಡಿ, ನಿಮ್ಗೆ ಏನಾದ್ರು ಪಾಸಿಟಿವ್ಸ್ ಇದೆ ಅನ್ಸಿದ್ರೆ ಡಿಸಿಷನ್ ತಗೊಳ್ಳಿ, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ. ಯಾಕಂದ್ರೆ ರಿಸ್ಕಿ ಕಂಪನಿ. ಜೊತೆಗೆ ಈಗಾಗಲೇ ಸಾಕಷ್ಟು ರ್ಯಾಲಿ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನೆಕ್ಸ್ಟ್ ಒನ್ ಇಯರ್ ಕೂಡ 300% ಅಪ್ ಆಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ರೆ ನಾನು ಮೊದಲಿಗೆ ಹೇಳಿದೆ ತಪ್ಪಾಗುತ್ತೆ ಅಂತ. 20%, 30% ರಿಟರ್ನ್ ಸಿಕ್ಕರು ಕೂಡ ಗುಡ್ ರಿಟರ್ನ್ಸ್ ಅಂತ ಕನ್ಸಿಡರ್ ಮಾಡೋರು ಸ್ಟಡಿ ಮಾಡ್ಬೋದು, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡ್ಬೋದು. ಬಟ್ ಬೋನಸ್ ಕೊಡ್ತಿದೆ ಅನ್ನೋ ಕಾರಣಕ್ಕೆ ಸ್ಟಾಕ್ ಅನ್ನ ಬೈ ಮಾಡಕ್ ಹೋಗ್ಬೇಡಿ. ಕಂಪನಿ ಬಿಸ್ನೆಸ್ ಸ್ಟಡಿ ಮಾಡಿ, ಬಿಸ್ನೆಸ್ ಅಲ್ಲಿ ಪೊಟೆನ್ಶಿಯಲ್ ಇದೆ ಅನ್ಸಿದ್ರೆ ಬೈ ಮಾಡಿ, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ. ಯಾಕಂದ್ರೆ ಬೋನಸ್ ಕೊಟ್ಟಾಗ ಸ್ಟಾಕ್ ಪ್ರೈಸ್ ಕೂಡ ಅಡ್ಜಸ್ಟ್ ಆಗುತ್ತೆ. ಸ್ಟಾಕ್ ಪ್ರೈಸ್ ಏನ್ ಅಲ್ಲೇ ಇರೋದಿಲ್ಲ. ಎಸ್ಪೆಷಲಿ ಹೊಸೊಬ್ರು ಕನ್ಫ್ಯೂಸ್ ಮಾಡ್ಕೊಳ್ತಾರೆ, ಸ್ಟಾಕ್ ಪ್ರೈಸ್ ಅಷ್ಟೇ ಇರುತ್ತೆ ಅಂತ. ನೋ, ಸ್ಟಾಕ್ ಪ್ರೈಸ್ ಚೇಂಜ್ ಆಗುತ್ತೆ, ಕಡಿಮೆ ಆಗುತ್ತೆ.
ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.